ಬಾಕ್ಸ್ ಅಲ್ಲ, ಬಾಕ್ಸ್ ಅಲ್ಲಿ ಇನ್ನೂ ಇದೆ ಅಂತ.
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಡಗಿರೋದು ಹೊರಗಡೆ.
ಎಲ್ಲ ಯೂಸ್ ಆಗಿರೋವೆ.
ಹೊರಗಡೆ ಇತ್ತು, ಕವರ್ ಹೊರಗಡೆ ಇತ್ತು, ರಾತ್ರಿ ತಂದ್ಬಿಟ್ಟಿರೋದು.
ಹಂಗೋಗು ಕವರ್ ಅದ.
ಈ ವಯಸ್ಸಲ್ಲಿ ಥರ್ಡ್ ಕ್ಲಾಸ್.
ಯಾವ ಒಳ್ಳೆ ಇದು.
ಅದು ಕಾಯಿಲೆ.
ಡಬಲ್ ಚೀಲ ಹಾಕ್ಬಿಟ್ಟು ತುಂಬಿಟ್ಟು.
ಗಣೇಶ ಬಾರ್ ಆಪೋಸಿಟ್ ಅಲ್ಲಿ ಇರುವಂತ ಈ ನಾಗಮಂಗಲ ರಸ್ತೆಯಲ್ಲಿ ಸಾವಿರಾರು, ಒಂದಲ್ಲ ಎರಡಲ್ಲ ನೂರಲ್ಲ, ಸಾವಿರಾರು ಸಾವಿರಾರು ಸಿರಂಜ್ಗಳದ್ದು ಇಂಜೆಕ್ಷನ್ ತಟ್ಟಿ ಹಾಕಿದಲ್ಲಿ ಏನಾರು ಹೆಚ್ಚು ಕಮ್ಮಿ ಆರೋಗ್ಯ ಹಾಳಾದ್ರೆ ಯಾರು ಹೊಣೆ? ಏನ್ ಪುರಸಭೆಯವ್ರು ಏನ್ ಮಾಡ್ತಾ ಇದಾರೆ? ಅಕ್ಕಪಕ್ಕ ಕ್ಲಿನಿಕ್ಗಳು ಅಂದ್ಬಿಟ್ಟು ಬೇಕಾಬಿಟ್ಟಿ ಲೈಸೆನ್ಸ್ ಕೊಟ್ಬಿಟ್ಟು ಇಲ್ಲಿ ತಂದು ಸುರಿದ್ರೆ ಐಕ್ಳು ಮಕ್ಕಳು ಸ್ಕೂಲ್ ಓಡಾಡೋ ಜಾಗ, ನೂರಾರು ಜನ ಬೀದಿ ಇರೋ ಜಾಗ ಇದು ಏರಿಯಾ. ಓಡಾಡ್ಕೊಂಡು ಹೋದ್ರೆ ಕಾಯಿಲೆ ಬಂದು ಒಂದಲ್ಲ ಎರಡಲ್ಲ ಏನಾರ ನೂರಾರು ಕಾಯಿಲೆಗಳು. ಈಗ ಪ್ರೆಸೆಂಟ್ ಅಲ್ಲಿ ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಮೈಸೂರಿಗೆ ಹೋಗಿ ಅಂತಾರೆ, ಎಮರ್ಜೆನ್ಸಿ ಯಾವ ಕ್ಲಿನಿಕ್ ಟ್ರೀಟ್ಮೆಂಟ್ ಇಲ್ಲ ಅಂದ್ಬಿಟ್ಟು. ಇಲ್ಲಿ ನೋಡೋರು ಹಿಂಗ್ ಸುರಿದ್ರೆ ಕಾಯಿಲೆ ಬರ್ತದೆ, ಏನ್ ಬರ್ತದೆ? ಹೈವೇ ರೋಡ್ ಫಸ್ಟ್ ಹೇಳ್ತಾರೆ ರಾಜಬೀದಿ ಅಂತ. ಅದ್ರಲ್ಲೂ ನಮ್ದು ಪುರಸಭೆ ಆಡಳಿತ ಲೈಟ್ಗಳು ಹೋಗವೆ ನೋಡಿ ಅಂದ್ರೆ ಒಂದು ಲೈಟ್ ನೋಡೇ ರೆಡಿ ಮಾಡ್ತಾ ಇಲ್ಲ. ಹಿಂಗ್ ತಂದು ಸುರಿದಿದ್ರಲ್ಲ, ಆರೋಗ್ಯ ಕಾಪಾಡ್ತದ ಮಕ್ಳುಗಳಿಗೆ? ಸಾರ್ವಜನಿಕರು ಕಾಪಾಡ್ತಾರ? ಎದ್ದಿ ಬಿದ್ದಿ ಸ್ಕೂಲ್ಗೆ ಬಿಡೋಗ ಮಕ್ಕಳು ಜಾಗ ಟೈಮ್ ಇದು, ಸ್ಕೂಲ್ ಟೈಮ್ 9 ಗಂಟೆ. ಹಿಂಗ್ ಮಾಡ್ತಾರಲ್ಲ ಹೋಯ್ತಾ ಬರ್ತಾ, ಏನ್ ಮಾಡ್ತಾ ಇದಾರೆ? ಏನ್ ಕ್ರಮ ತಗೋತಾವ್ರೆ ನಮ್ ಕೆ ಆರ್ ಪೇಟೆಲಿ? ಬೇಕಾಬಿಟ್ಟಿ ಅವ್ರವ್ರ ಇಚ್ಛೆನೆ ಆಗ್ಬಿಟ್ಟಿದ್ಯಾ? ಒಂಚೂರು ಕ್ರಮ ವಹಿಸಿ ಅಧಿಕಾರಿಗಳು ಏನವ್ರೆ ಸುರಿದಿದ್ದವ್ರಿಗೆ ಅವ್ರಿಗೆ ಶಿಸ್ತು ಕ್ರಮ ಜರುಗಿಸಿ ಸಾರ್ವಜನಿಕರಿಗೆ ಆರೋಗ್ಯ ಕಾಪಾಡ್ಬೇಕಂತ ಈ ತಮ್ಮ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಬಳಸಿರೋ ಸಿರಿಂಜ್ ಅದು.
ಬಳಸಿರೋ ಸಿರಂಜೆ ನೋಡಿ, ಎಷ್ಟು ಟ್ಯೂಬ್ಗಳೆಲ್ಲ ಇಲ್ಲೇ ನೋಡಿ, ನೀವೇ ನೋಡಿ, ಎಲ್ಲ ಪೈಪ್ಗಳು ವೈರ್ಗಳೆಲ್ಲ ಇಲ್ಲೇ ಯೂಸ್ ಆಗಿರವೆ. ನೂರಾರು ಕಾಯಿಲೆ ಇರುವಂತ ಜನಗಳು ಈಗ ಒಂದಲ್ಲ ಎರಡಲ್ಲ ಕಾಯಿಲೆ ಬರ್ತಾ ಇರೋದು. ಈ ಏಡ್ಸ್ ಬಂದಿರೋರು ಇರ್ತಾರೆ, ಕುಷ್ಠರೋಗ ಬಂದಿರೋರು ಇರ್ತಾರೆ. ಈ ಕಾಯಿಲೆ ಯಾರ್ಗಾರ ಬರೀ ಕಾಲ ಟಚ್ ಆಗಿ ಆದ್ರೆ ಯಾರಾಯ್ತಾರೆ? ಈಗ ಕಾಯಿಲೆ ಕಂಡಿಡಿಯಕ್ ಆಯ್ತಾ ಇದೆ ಹೋಗ್ಲಿ. ಯಾಕೋ ಮಾತೆತ್ತಿದ್ರು ರಕ್ತ ಚೆಕ್ ಮಾಡ್ಸಿ, ರಕ್ತ ಚೆಕ್ ಮಾಡ್ಸಿ ಅಂತಾರೆ. ಈ ಪರೀಕ್ಷೆಯಲ್ಲಿ ಇಷ್ಟೊಂದು ಸಿರಿಂಜ್ಗಳ ಅದು ಓಡಾಡೋ ಜಾಗದಲ್ಲಿ ಸುರಿತಾರೆ ಯಾರು ಹೋಗ್ಲಿ. ಅದೇ ಸೂಜಿಗಳೇ ಯೂಸ್ ಮಾಡಿರೋ ಸೂಜಿಗಳು ಇಷ್ಟೊಂದು. ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗ ಆಗ್ಬಿಟ್ಟಿದ್ದಾರೆ ಕೆ ಆರ್ ಪೇಟೆಯಲ್ಲಿ. ಅವ್ರು ಬೇಕಾಬಿಟ್ಟಿ ಆಗಿದೆ. ಸಿಸಿ ಕ್ಯಾಮ್ರಾ ಇದೆ, ಸಿಸಿ ಕ್ಯಾಮ್ರಾದಲ್ಲಿ ಯಾವ ಕಾಣ್ತಾ ಇಲ್ಲ. ಯಾಕಂದ್ರೆ ಬೀದಿ ಲೈಟ್ಗಳೇ ಉರಿತಾ ಇಲ್ವಲ್ಲ ಇಲ್ಲಿ ಪ್ರೆಸೆಂಟ್ ಆಗಿ. ದುರ್ಗಾಭವನ್ ಸರ್ಕಲ್ ಇಂದ ಕೆರೆ ಏರಿಯಾ ಗಂಟನು ಒಂದು ಲೈಟ್ ಉರಿತಾ ಇಲ್ಲ. ನಾವು ಪುರಸಭೆ ಎಷ್ಟು ಕಂಪ್ಲೇಂಟ್ ಹೇಳಿದ್ರು ಕ್ಯಾರೆ ಅಂತ ಇಲ್ಲ. ಹಿಂಗಾಗಕ್ಕೆ ಇದಕ್ಕೆ ನೇರ ಹೊಣೆ ಪುರಸಭೆನೇ, ಪುರಸಭೆ ಮುಖ್ಯ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ.
ಶಾಸಕರಿಗೂ ಇದ್ ಮಾಡ್ರಿ, ಅವ್ರಿಗೂ ಮಾಡ್ರಿ.
ಒಬ್ಬ ಡಾಕ್ಟರ್ ಇಲ್ಲಿ ಕ್ಲಿನಿಕ್ ಆಸ್ಪತ್ರೆ ಮಳಿಗೆ ಮಾಡ್ಕೊಂಡಿರ್ತಾರೆ. ಅಲ್ಲಿ ಮಳಿಗೆ ಖಾಲಿ ಮಾಡಿರ್ತಾರೆ ಅವರು. ಖಾಲಿ ಮಾಡಿದ ಮೇಲೆ ಈ ಸೂಜಿಗಳು ಇವು ತಗೊಂಡು ಬರ್ತಾರೆ ಎಲ್ಲ ಇಂಜೆಕ್ಷನ್ಗಳು, ಅವೆಲ್ಲ ಎಲ್ಲಿ ತಗೊಂಡೋಗಿ ಯಾವ ಜಾಗಕ್ಕೆ ಹಾಕ್ಬೇಕು ಅಂತವ ಸಾವಿರಾರು ಸಾವಿರಾರು ಜನಕ್ಕೆ ಹೇಳೋ ಅಂಥವ್ರು, ಇದು ಮಾಡೋ ಅಂಥವ್ರು ಇದ ಏನ್ ಮಾಡ್ಬೇಕು ಹೇಳಿ ತಂದ್ಬಿಟ್ಟು ಇದು ಸಾರ್ವಜನಿಕರು ಓಡಾಡೋ ಅಂತ ಜಾಗಕ್ಕೆ ರಸ್ತೆಯಲ್ಲಿ.